ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಇವತ್ತು ಬುಧ ಮಂಗಳವಾರ, ಸಾರಿ ಡೇಗಳಿಗೆ ಸಹ ನೆನಪಿಲ್ಲ ನೋಡಿ ನನಗೆ. ಇವತ್ತು ಮಂಗಳವಾರ. ಮಂಗಳವಾರ ನಾನಿವಾಗ ಆಲ್ಮೋಸ್ಟ್ ಒಂದು ಎರಡು ಗಂಟೆ ಆಯ್ತು ಇವಾಗ ವೀಡಿಯೋ ಶುರು ಮಾಡ್ತಾ ಇರೋದು. ಡೈಲಿ ಬ್ಲಾಗ್ ಮಾಡೋಣ ಅಂತ ಹೇಳಿ ತುಂಬ ದಿನ ಆಯಿತು ಡೈಲಿ ಬ್ಲಾಗ್ ಮಾಡಿ. ಹಾಗಾಗಿ ಸೊ ಬೆಳಗ್ಗೆ ಟಿಫನ್ಗೆ ನಾನು ಟೊಮೊಟೊ ಬಾತ್ ಮಾಡಿದ್ದೆ, ಬೇಗ ಆಗುತ್ತೆ ಕ್ವಿಕ್ಕಾಗಿ ಅಂತ ಹೇಳಿ. ಸೊ ಇದೊಂದು ಸ್ವಲ್ಪ ಇದೆ ಟೊಮೊಟೊ ಬಾತ್, ಮಧ್ಯಾಹ್ನಕ್ಕೆ ಏನು ಮಾಡೋದಂತ ನೋಡಬೇಕು. ನೋಡಿ ಒಂಚೂರಿದೆ ಅಷ್ಟೇ. ಇವಾಗ ಇನ್ನೂ ನಾನೇನು ಊಟ ಮಾಡಿಲ್ಲ, ಸೊ ಊಟ ಮಾಡಬೇಕು. ಸೊ ಇನ್ನು ಸ್ವಲ್ಪ ಟೀ ಕುಡಿದ್ಬಿಟ್ರೆ, ಊಟ ತಿಂದ್ಬಿಟ್ಟು ಒಂದು ಸ್ಟ್ರಾಂಗ್ ಟೀ ಫ್ರೆಂಡ್ಸ್ ಹೆಂಗಿರುತ್ತೆ ಗೊತ್ತಾ, ಮೈಂಡ್ ರಿಫ್ರೆಶಿಂಗ್ ಆಗಿ. ಯಾಕಂದರೆ ಆಚೆಗಡೆ ಫುಲ್ಲು ಕೋಲ್ಡ್ ವೆದರು, ಬಟ್ಟೆನೂ ವಾಶ್ ಮಾಡಿ ಮೇಲ್ಗಡೆ ಒಣಗಾಕಿದ್ದೀನಿ. ಸೊ ಅಲ್ಲೂ ಹೋಗಬೇಕು. ಎಷ್ಟು ಗೊತ್ತಾ ಮಳೆ ಬಂದರೆ ಹತ್ತೋದು ಇಳಿಯೋದು ಇದು ನೋಡಿ. ಆಲ್ರೆಡಿ ಮೋಡ ಮುಚ್ಕೊಂಡ್ಬಿಡ್ತು. ಇವಾಗ ಹೋಗಿ ಎತ್ಕೊ ಬಂದ್ಬಿಡ್ತೀನಿ ಬನ್ನಿ, ಹಾಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನಮ್ಮೂರಲ್ಲಿ ಹೇಗಿರುತ್ತೆ ಅಂದರೆ ಲೈಕ್ ಸುತ್ತ ನಮ್ಮದು ಹಳ್ಳಿ ಅಲ್ವಾ, ಸುತ್ತಲೂ ನೋಡಿದ್ರೂ ಪಕ್ಷಿಗಳು ಕಿಚ್ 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 ಕಿಚಿ ಅಂತ ಇರ್ತವೆ, ಸಕ್ಕದಾಗಿರುತ್ತೆ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಂಡರ್ಫುಲ್ ಡೈಲಿ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ನಮ್ಮ ಹಳ್ಳಿ ಹೆಂಗಿದೆ ನೋಡಿ. ಈ ಗಸಗಸೆ ಮರ ಇದೆಯಲ್ಲ, ಯಪ್ಪ, ಈ ಮರದಲ್ಲಿ ಎಷ್ಟು ಗಿಳಿಗಳಿರ್ತಾವೆ ಗೊತ್ತಾ. ನಮ್ಮ ಮನೆ ವಿಂಡೋರ್ ಕೇಳಿಸುತ್ತೆ. ಮತ್ತು ಈ ಒಂದು ವೈರ್ ಇದೆ ಗೊತ್ತಾ, ಈ ವೈರ್ ಮೇಲೆ ನೀವು ನಂಬಲ್ಲ, ನಾನು ಕ್ಯಾಪ್ಚರ್ ಮಾಡೋಣ ಅಂತ ಅನ್ಕೋತೀನಿ, ಬಟ್ ಅದು ಸಿಗೋದೇ ಇಲ್ಲ ವಿಡಿಯೋಗಳಿಗೆಲ್ಲ. Blue colour, green colour, full parrot ಥರದ್ದು, ಆಮೇಲೆ ಒಂದು ರೀತಿ ಯೆಲ್ಲೋ ಕಲರು. ನಾನು ನೋಡೇ ಇರಲ್ಲ ಇಂಥ ಪಕ್ಷಿನೆಲ್ಲ, ಅಂಥದ್ದೆಲ್ಲ ಇಲ್ಲಿ ಬರುತ್ತೆ ಫ್ರೆಂಡ್ಸ್ ನಿಜವಾಗ್ಲೂ. ನೋಡಿ ಹೇಳ್ತಾ ಇದ್ದಂಗೆ ಕಾಗೆ ಹೋಯ್ತು. ಈ ಮರ ಏನಿದೆಯಲ್ಲ, ಈ ಮರ ಮತ್ತು ಈ ಮರ, ಇದರಲ್ಲಿ ಎರಡರಲ್ಲೂ ಗೂಡೇನೋ ಕಟ್ಕೊಬಿಟ್ಟಿದೆ. ಬೆಳಗ್ಗೆ ಎದ್ದರೆ ಚಿಲಿಪಿಲಿ ಆ ಸೌಂಡಲ್ಲೇ ನಮ್ಗೊಂಥರ ಗುಡ್ ಮಾರ್ನಿಂಗ್ ಆಗೋದು. ಸದ್ಯಕ್ಕೆ ಇವಾಗ ಅಲ್ಲೆಲ್ಲ ತೋಟ ಮಾಡ್ತಾರೆ. ಇನ್ನು ಎಷ್ಟು ವರ್ಷಗಳ ಕಾಲ ಇಲ್ಲಿ ತೋಟಗಳು ಅದು ಇದು ಮಾಡ್ತಾರೋ ಗೊತ್ತಿಲ್ಲ. ಬಟ್ ನಮ್ಮ ಕಡೆನೂ ಎಲ್ಲ ಅಪಾರ್ಟ್ಮೆಂಟ್ ವಿಲ್ಲಾಗಳು ಬಂದುಬಿಟ್ರೆ ಇನ್ನು ಇದೂ ಇರೋದಿಲ್ಲ ಬಿಡಿ. ಸೊ ನೋಡಿ, ಕೇಳಿಸ್ತಾ ಇದೆಯಾ ನಿಮಗೆ? ಮೋಡ ನೋಡಿ ಹೆಂಗೆ ಮುಚ್ಕೊಂಡಿದೆ ಅಂತ. ನಾನು ನೋಡಿ ಇಲ್ಲಿ ಹೆಂಗೆ ಹಾಕಿದ್ದೀನಿ ಬಟ್ಟೆಗಳು ಒಣಗಾಕಿದ್ದೀನಿ ಅಂತ. ಆಲ್ಮೋಸ್ಟ್ ಎಲ್ಲ ಒಣಗೋಗಿದೆ. ನಂದು ಆಲ್ರೆಡಿ ಒಂದು ಟ್ರಿಪ್ ಆಗೋಯ್ತು, ಅದನ್ನೆಲ್ಲ ಮಡಚಿ ತೆಗ್ದಿಡಬೇಕು. ನೋಡಿ ಎಲ್ಲ ಒಣಗೋಗಿದೆ ಆಲ್ರೆಡಿ. ಒಂದು ಚೂರು ಚೂರು ತಣ್ಣಗಿದೆ ಅಂತ ಹಾಕಿದ್ದೀನಿ. ಅದೇ ಇದು ನೋಡಿಕೊಂಡು ತೊಗೊಂಡೋಗ್ಬಿಡ್ಬೇಕು. ಇಲ್ಲಾಂದರೆ ಏನಾಗುತ್ತಂದರೆ, ಏ ಬರಲ್ಲ ಬಿಡು ಮಳೆ. ನೋಡಿ ನಿಮ್ಗಲ್ಲಿ ಗೊತ್ತಾಗ್ತಾ ಇದೆಯಾ, ಅಲ್ಲೆಲ್ಲ ಬ್ಲ್ಯಾಕ್ ಆಗಿದೆ ನೋಡಿ ಹಂಗೆ. ಅದು ಈ ಕಡೆ ಬಂದರೆ ನಮಗೆ ಮಳೆ ಬರುತ್ತೆ ಅಂತ. ಇವಾಗ ಸದ್ಯಕ್ಕಿಲ್ಲೆಲ್ಲ ಇಲ್ಲ, ಗ್ಯಾಪ್ ಇದೆ, ಬಟ್ ಹೇಳೋಕ್ಕಾಗೋದಿಲ್ಲ ಯಾವಾಗ ಬರುತ್ತೆ ಅಂತ.
ತುಂಬ ಜನ ಹೇಳ್ತೀರಾ ನೀವು ಬರೀ ಸುಳ್ಳು ಹೇಳ್ತೀರಾ, ನಿಮ್ಮದು ಹಳ್ಳಿ ಅಲ್ಲ ಸಿಟಿ. ನೋಡಿ, ನಮ್ಮ ಹಳ್ಳಿ ಇದು ಹಳ್ಳಿನೇ. ಇವಾಗಲೂ ದನ ಕರುಗಳನ್ನು ಸಾಕ್ತೀವಿ, ನಾವೂ ರೈತರೇ, ಏನೋ ಬೆಳೆ ಎಲ್ಲ ಬೆಳಿತೀವಿ, ರಾಗಿ ಹಾಕ್ತೀವಿ. ಆದರೆ ಅಟ್ ಪ್ರೆಸೆಂಟ್ ಇವಾಗಿನ ಸಿಚುವೇಶನಲ್ಲಿ ನಮ್ಗೆ ಹಾಕೋಕ್ಕಾಗ್ತಾಯಿಲ್ಲ. ಯಾಕಂದರೆ ನಮ್ಮ ಯಜಮಾನ್ರಿಗೆ ಸ್ವಲ್ಪ ಕೆಲಸಗಳು ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಅವ್ರಿಗೆ ಅವ್ರಿರೋದು ಬ್ಯಾಂಕ್ ಸೆಕ್ಟರ್ ಅಲ್ವಾ, ಸ್ವಲ್ಪ ಬ್ಯುಸಿನೇ ಇರ್ತಾರೆ ಅವರು, ಅವ್ರಿಗೂ ಹೋಗೋಕ್ಕಾಗ್ತಿರ್ಲಿಲ್ಲ. ಸೊ ಅದಕ್ಕೆ ನಾವು ಇವಾಗ ಒಂದೆರಡು ಮೂರು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ಒಂದು ಫೋರ್ ಇಯರ್ಸಿಂದ ನಮಗೆ ತೋಟ ಮಾಡೋಕ್ಕಾಗಲಿಲ್ಲ ಈ ಥರ ರೀಸನಿಂದ. ಒಂದು ಒಂದು ವರ್ಷ ನಾವೇನಾದರೂ ರಾಗಿ ಹಾಕ್ಬಿಟ್ರೆ ಒಂದು ನಾಲ್ಕು ವರ್ಷ ನಮಗೆ ರಾಗಿ ಕೊಂಡ್ಕೊಳ್ಳೋ ಇದೇ ಇರೋದಿಲ್ಲ ಗೊತ್ತಾ, ಅಷ್ಟು ಮನೆಗೆ ಯೂಸ್ ಆಗುತ್ತೆ. ನೋಡೋಣ ಈ ವರ್ಷನಾದರೂ ಆಗುತ್ತಾ ಏನೋ, ಚೆನ್ನಾಗಿ ಮಳೆ ಬಂದರೆ ನೀಟಾಗಿ ಉಳಿಸ್ಬಿಟ್ಟು ರಾಗಿ ಆದರೂ ಹಾಕ್ಬಿಡ್ಬೋದು. ಸೊ ನೋಡಿ, ನಮ್ಮದು ಸಿಟಿ ಅಲ್ಲ ಹಳ್ಳಿ. ನಮ್ಮೂರಲ್ಲಿ ಹಾಸ್ಪಿಟಲ್ ಇಲ್ಲ. ನಂಬಲ್ಲ ಕೆಲವೊಬ್ಬರು, ಸುಮ್ಮನೆ ಏನೋ ಏನೋ ಕಂಟೆಂಟು ಕಂಟೆಂಟು, ಯಪ್ಪಾ ಅದು ಅವ್ರಿಗೆ ಗೊತ್ತಾಗಬೇಕು ಕಂಟೆಂಟ್ ಗುರು. ನಾವು ಹಳ್ಳಿಯವ್ರು ಹಳ್ಳಿಯವ್ರು ಅಂತ ಹೇಳ್ಕೊಳ್ಳೋದು ತಪ್ಪ, ಎಂಥ ಜನ ಗುರು ಇವರು. ಹಾಂ ಯಪ್ಪ ದೇವ. ಇನ್ನು ನಮ್ಮ ಹೊಲಗಳ ಕಡೆ ಹೋಗ್ಬಿಟ್ರೆ ಅಂತೂ ಇನ್ನೂ ಒಂದು ಮನೆನೂ ಇರಲ್ಲ ಫ್ರೆಂಡ್ಸ್, ಫುಲ್ಲು ಒಳಗ ಹೊಲಗಳೆಲ್ಲ ಮಾಡಿರ್ತಾರೆ, ರಾಗಿ ಹುರುಳಿಕಾಳು ಅದು ಇದು ಎಲ್ಲನೂ. ನೋಡಿ ಇವಾಗ ಪ್ರೆಸೆಂಟ್ ಅಲ್ಲಿ ಆಲ್ರೆಡಿ ಮಾಡಿಸಿದ್ದಾರೆ, ಅಂದರೆ ಕ್ಲೀನಾಗಿ ಎಲ್ಲನೂ ಮಾಡಿಸಿ ರಾಗಿ ಮೋಸ್ಟ್ಲಿ ಚೆಲ್ಲಿರ್ಬೇಕೇನೋ ಗೊತ್ತಿಲ್ಲ, ಯಾಕಂದರೆ ಮಳೆ ಬರ್ಬೇಕು ಜಾಸ್ತಿ. ಮಳೆ ಬಂದ್ರೇ ರಾಗಿ ಹಾಕೋಕ್ಕಾಗೋದು, ಮಳೆ ಬಂದಿಲ್ಲ ಅಂದರೆ ಹುರುಳಿಕಾಳು ಹಾಕ್ಬಿಡ್ತಾರೆ. ಹಾಗೆ ನಮ್ಮ ಕಡೆ ನೋಡ್ಕೋತೀವಿ, ಜಾಸ್ತಿ ಮಳೆ ಓಕೆ ಬಂದರೆ ರಾಗಿ ಹಾಕ್ತೀವಿ, ಮಳೆನೂ ಸರಿ ಇಲ್ಲ ಅಂತಂದರೆ ನಾವೇನು ಮಾಡ್ತೀವಿ ಅಂದರೆ ಹುರುಳಿಕಾಳು ಹಾಕ್ಬಿಡ್ತೀವಿ. ಹುರುಳಿಕಾಳಿಗೆ ಅಷ್ಟು ಮಳೆ ಬೇಕಾಗಿಲ್ಲ, ಒಂದು ಎರಡು ಮೂರು ಸ್ಟ್ರಾಂಗ್ ಮಳೆ ಬಂದರೆ ಸಾಕೋದು ಬೆಳ್ಕೊಳ್ಳುತ್ತೆ ಮತ್ತು ಹುರುಳಿಕಾಳು ಆಗುತ್ತೆ. ಮತ್ತು ಅದಕ್ಕೂ ಇದಕ್ಕೂ ಒಂದೇ ರೇಟ್ ಅಲ್ವಾ, ಸೊ ಹಂಗಾಗಿ ಇದಾಗಲಿ ಇಲ್ಲ ಅದಾಗಲಿ ಹಾಗೆ ರೈತರ ಜೀವನ. ನಾವಾದರೂ ಪರವಾಗಿಲ್ಲ, ಇನ್ನು ಡೈಲಿ ಪಾಪ ಹೋಗ್ತಾರಲ್ಲ ಅದೇ ಕೆಲಸವಾಗಿ, ಅವ್ರಿಗೆ ಹ್ಯಾಟ್ಸ್ ಆಫ್ ಗೊತ್ತಾ. ನಾವಾದರೂ ಸ್ವಲ್ಪ ರೈತರು, <laughs> ರೈತರು ಅಂದರೆ ಫುಲ್ ಪಾಪ ಬೆಳಗಿಂದ ಸಾಯಂಕಾಲದವರೆಗೂ ಅದೇ ಮಾಡ್ತಾರಲ್ಲ, ಅವ್ರು ಹೆಂಗಿರ್ಬೇಕು ಹೇಳಿ. ನೋಡಿ ನಿಮಗೆ ತೋರ್ಸೋಣ ಅಂತ ಬಂದರೆ ಒಂದು ಬರ್ಡ್ದು ಕೂಗೇ ಇಲ್ಲ. ಕೇಳಿಸ್ತಿದ್ಯಾ ಕಿಚ್ ಕಿಚ್ ಕಿಚಿ ಅಂತ? ಬಂತು ಇರಿ ಇರಿ ಇರಿ, ಕರೆಕ್ಟ್ ಹಾಂ ಬರ್ತಾ ಇದೆ ಇರಿ. ನೋಡಿ ಈ ಒಂದು ವೈರ್ ಏನಿದೆಯಲ್ಲ ಫ್ರೆಂಡ್ಸ್, ಇಲ್ಲಿ ಕುತ್ಕೊಳ್ಳುತ್ತೆ ಅದು, ತೋರಿಸ್ತೀನಿ ರೀ. ಆದರೆ ಅದು ನೋಡಿ ಈ ಥರ ಟೈಮಲ್ಲಿ ಬರಲ್ಲ, ಆಮೇಲೆ ನಾನು ಫೋನ್ ತಗೊಬರದೇ ಇದ್ದಾಗ ಬಂದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಆಮೇಲೆ ಇನ್ನೂ ಹೆಂಚಿನ ಮನೆಗಳೆಲ್ಲ ಇದಾವೆ ಗೊತ್ತಾ ನಮ್ಮೂರಲ್ಲಿ. ಹಳ್ಳಿ ಕಣ್ರಿ ನಮ್ಮದು, ನಾವು ಯಾಕೆ ಸುಳ್ಳು ಹೇಳೋಣ. Sarjapura ಅಂದರೆ ಸಿಟಿ, ಅಲ್ಲಿಂದ ಎಷ್ಟು ಹಳ್ಳಿಗಳಿದೆ. ಹಾಂ, ಅಲ್ಲಿ ಒಂದು ಹಳ್ಳಿ, ಪುಟ್ಟ ಹಳ್ಳಿ. ಯಾರಾದರೂ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮೂರಿದು ನಮ್ಮೂರದು ಅಂತ ಹೇಳ್ಕೊತಾರಾ? ಹಾಂ, ಗೊತ್ತಿಲ್ಲ ಪತ್ತಿಲ್ಲ ಸುಮ್ಮನೆ ಕಮೆಂಟ್ಗಳು ಮಾಡ್ತೀರ. ಮತ್ತು ಕಂಟೆಂಟು ಅಂತ ಬೇರೆ, ಯಪ್ಪ ಇವ್ರ ಕಂಟೆಂಟ್ಗೆ ಅವ್ರು ನಾನು ಅಂತೀನಿ ಇನ್ನು ಬೇಡ. ನಾನು ಯೂಶ್ವಲಿ ಅನ್ನೋದೇ ಏನೋ ತಮಾಷೆಗೇ ಬೈಯೋದು, ನಾನು ಸೀರಿಯಸ್ ಆಗಿ ಬೈಯೋದು ತುಂಬ ಕಡಿಮೆ. ಅಯ್ಯ ನೀನು ಬಾಯಿಗೆ ಸಕ್ಕರೆ ಉಯ್ಯ, ಸಿಹಿ ಆಗಲಿ ನಿನ್ನ ಜೀವನ ಅನ್ನೋ ಥರ. ಗೊತ್ತಿರೋರ್ನೂ ಅಷ್ಟೇ, ನಾನು ತಮಾಷೆಗೆ ಏನಾದರೂ ಕೋಪ ಬಂದರೆ ಏ ನಿನ್ನ ಬಾಯಿಗೆ ಸಕ್ಕರೆ ಉಯ್ಯ ಸುಮ್ಮನೆ ಇರು ಅಂತೀನಿ. ಅಂದರೆ ನಿನ್ನ ನಿನ್ನ ಜೀವನದಲ್ಲಿ ಸಿಹಿ ಇರಲಿ ಅಂತ. ಅದು ಬೇರೆ ಗಾದೆನೇ ಇದೆ, ಬಟ್ ಆ ಥರ ಅಲ್ಲ. ನಿನ್ನ ಬಾಯಿಗೆ ಸಕ್ಕರೆ ಉಯ್ಯ ಸುಮ್ಮನೆ ಇರು ಅಂದರೆ ಸ್ವೀಟಾಗಿರಲಿ, ಅಯ್ಯೋ ನಿನ್ನ ಜೀವನ ಚೆನ್ನಾಗಿರಲಿ ಸುಮ್ಮನಿರಮ್ಮ ಅನ್ನೋ ಥರ ಮಾತಾಡೋದು. ಹಾಗೆ ನೋಡಿ, ಹಳ್ಳಿ ಜನ ಒಳ್ಳೆ ಜನ, ತಳುಕು ಬಳಕು ತಿಳಿಯದಂಥ ಮುಗ್ಧರು ಸಾಂಗ್ ಕೇಳಿದ್ದೀರಾ? ಹಾಗೆ ನಾವು ನಮ್ಗೆ ಯಾವ ಕಡೆ ಸತ್ಯ ಅಂತ ಅನ್ಸುತ್ತೋ ಆ ಕಡೆ ನಿಂತ್ಕೋತೀವಿ, ಅದೇ ನಮಗೆ ಹೀಗೆ ಮಾಡಿಸುತ್ತೆ. ಏನು ಮಾಡೋದು? ಅಯ್ಯೋ ಜನ ಏನು ಜನ, ಗೊತ್ತು ಅಂತಾರ ಗೊತ್ತಿಲ್ಲದೆ ಅಂತಾರ ಮಾತಾಡ್ತಾರ. ಅಯ್ಯಪ್ಪ ಭಗವಂತ. ನೋಡಿ, ಗಾಳಿಗೆ ಒಂದು ದನ ಬಟ್ಟೆ ನೆಟ್ಟಗಿರುತ್ತಾ ಇರಲ್ಲ, ಎಗರ್ತಾ ಇದ್ರೆ ಹೆಂಗೆ ಫ್ರೆಂಡ್ಸ್ ನೋಡಿ. ಆಲ್ರೆಡಿ ನನ್ನ ಬಟ್ಟೆಗಳೆಲ್ಲ ಒಣಗೋಯ್ತು, ನಾನು ಅವಾಗ ವಿಡಿಯೋ ಮಾಡಲಿಲ್ಲ. ಅಯ್ಯೋ ಡೈಲಿ ವ್ಲಾಗ್ ಮಾಡೋದು ಬೇಡ ಅಂತಲೇ ಅಂದ್ಕೊಂಡೆ. ಅಯ್ಯೋ ತುಂಬ ಜನ ಡೈಲಿ ವ್ಲಾಗ್ ಮಾಡಿ ಡೈಲಿ ವ್ಲಾಗ್ ಮಾಡಿ ಅಕ್ಕ ಡೈಲಿ ವ್ಲಾಗ್ ಮಾಡಿ ಅಂತೀರಲ್ಲ, ಅದಕ್ಕೇ ಇವತ್ತು ಡೈಲಿ ವ್ಲಾಗ್ ಮಾಡೋಣ ಅಂತ ಹೇಳಿ ವ್ಲಾಗ್ ಮಾಡ್ತೇನೆ. ನೋಡಿ ಹೆಂಗೆ ಸುತ್ಕೊಬಿಟ್ಟೈತೆ. ಅಯ್ಯೋ ದೇವ, ಹಿಂಗೆ ಒಂದೊಂದಕ್ಕೆ ಎರಡೆರಡು ಕ್ಲಿಪ್ಗಳು ಹಾಕಿದ್ದೀನಿ, ಗಾಳಿಗೆ ಹೋಗ್ಬಾರ್ದಲ್ಲ. ಆಮೇಲೆ ನೋಡಿ ಇವಾಗ ಮಳೆಗಾಲ ಶುರುವಾಯ್ತಲ್ಲ, ಇಲ್ಲೆಲ್ಲ ಕಂಬಳಿ ಹುಳ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಇಲ್ಲೆಲ್ಲ ಈ ಪಾಚಿ ಅಂತೀವಲ್ಲ, ಇದನ್ನು ತಿನ್ನಕ್ಕೆ. ನಮ್ದಿದು ಇನ್ನೂ ಇದು ಸೀಲಿಂಗ್ ಹಾಕ್ಸಿಲ್ಲ ಸರಿಯಾಗಿ. ಹೆಂಗಂದ್ರೆ ಅವಾಗ ಪಾಪ ಅಟ್ ಪ್ರೆಸೆಂಟು ಎಷ್ಟಿತ್ತು ಅಷ್ಟ್ರಲ್ಲಿ ಮಾಡಿದ್ದಾರೆ ಆಯಿತಾ. ದೊಡ್ಡವ್ರು ನಾವು ಇವಾಗ ಅಟ್ ಪ್ರೆಸೆಂಟ್ ಇರೋರು ನಾವು ಮಾಡಿಸ್ಕೋಬೇಕು. ಮಾಡಿಸ್ಕೊಳಕ್ಕೆ ಸ್ವಲ್ಪ ದುಡ್ಡು ಗಿಡ್ಡೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ ನೀಟಾಗಿ ಅಲ್ಲೆಲ್ಲನೂ ಹಾಕಿಸ್ಬೇಕು. ಅಯ್ಯೋ ನಾ ಬಂದಾಗಿಂದನೂ ಮಾಡಿಸ್ತಾನೆ ಇದ್ದೀವಿ ಫ್ರೆಂಡ್ಸ್. ಆದರೆ ಅಂದ್ಕೊಳ್ಳೋರ್ಗೇನು ಎಲ್ಲ ಇದೆ ಅವ್ರಿಗೆ ಅನ್ನೋ ಥರ ಮಾತಾಡ್ತಾರೆ. ಹಾಂ, ಮಾತಾಡೋರಿಗೆ ನಾವೇನು ಮಾಡೋಕ್ಕಾಗಲ್ಲ. ಬಟ್ ನಾವು ಏಳು ವರ್ಷದಿಂದ ನಮ್ಮ ಸಂಸಾರ ಕಟ್ಕೊಳ್ಳೋಕೆ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ನಮಗೆ ಮಾತ್ರ ಗೊತ್ತು. ಆ ಕಷ್ಟನ ನಾನು ಎಲ್ಲೂ ಹೇಳ್ಕೊಳ್ಳೋಕ್ಕೂ ಇಷ್ಟಪಡೋದಿಲ್ಲ. ಯಾಕಂದರೆ ಅದು ನಮಗೆ ಲೈಫ್ ಲಾಂಗ್ ಅದು ನಾವು ನೆನ್ಪಿಟ್ಕೋಬೇಕು. ಹೇಳಿಬಿಟ್ರೆ ಎಲ್ಲಿ ನಮ್ಗೆ ಅದು ಮರ್ತೋಗುತ್ತೋ ಅನ್ನೋ ಭಯನೂ ನನಗೆ. ಯಾವತ್ತೇ ಆಗಲಿ ನಾವು ಬೆಳೆದು ಬಂದ ದಾರಿ, ನಾವಿದ್ದಂತಹ ರೀತಿ ನಾವು ಮರೀಲೇಬಾರ್ದು. ಇವತ್ತು ಎಷ್ಟೇ ಚೆನ್ನಾಗಿದ್ರೂ ಏಳು ವರ್ಷದಿಂದ ಅದು ಎಷ್ಟು ನೋವು ತಿಂದಿದ್ದೀವಿ ಅದು ನನಗೂ ನನ್ನ ಗಂಡನಿಗೂ ಮಾತ್ರ ಗೊತ್ತಿರೋದು. ಎಲ್ಲೋ ಕೂತ್ಕೊಂಡು ಮಾತಾಡೋರಿಗೆ ಹೇಳೋಕ್ಕಾಗೋದಿಲ್ಲ. ಅವ್ರ ಥರ ದಿನಾಕ್ಕೊಂದು ಟಾಪಿಕ್ ಇಟ್ಕೊಂಡು ಮಾತಾಡೋ ನನಗೆ ನಿಜವಾಗ್ಲೂ ಆ ಥರ ಬರೋದಿಲ್ಲ. ಡೈಲಿ ವ್ಲಾಗ್ ನೋಡಿ ನನಗೆ ಹಾಕೋಕ್ಕೆ, ಯಾಕಂದರೆ ಬೆಳಗಿಂದ ಕೆಲಸಗಳು ಜಾಸ್ತಿ ಇರುತ್ತೆ, ಮನೆ ಕೆಲಸಗಳಂದರೆ. ಅದನ್ನೆಲ್ಲ ಮಾಡಿ ವಿಡಿಯೋ ಹಾಕಿದ್ರೆ ನೋಡೋರು ನಿಮ್ಗೆ ಇಷ್ಟ ಆಗುತ್ತೆ. ಬಟ್ ಕೆಲವೊಬ್ಬರು ಏನು ಮನೆ ತೊಳ್ಸೋದು ಗುಡ್ಸೋದು ಅದು ಹಾಕ್ಬೇಕಾ, ನಿಂಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ಹಾಗೆ ಹೀಗೆ ಅಂತ ಅದಕ್ಕೂ ಕಮೆಂಟ್ ಹಾಕ್ತೀರ.
ಹಾಂ, ಜನ ಅಷ್ಟೇ, ನಾವು ಹೇಗಿದ್ದರೂ ಮಾತಾಡ್ತಾರೆ. ಇವಾಗ ಒಂದು ಸ್ವಲ್ಪ ಆ ವಿಡಿಯೋ ವೈರಲ್ ಆಗಿರೋದಕ್ಕೆ ಇನ್ನೂ ಹೊಟ್ಟೆ ಕಿಚ್ಚು ಬಂದ್ಬಿಟ್ಟಿದೆ ಜನಗಳಿಗೆ. ಸೊ ಅವರಿಬ್ಬರು ವಿಷಯ ನೀವು ಯಾಕೆ ಮಾತಾಡಬೇಕಿತ್ತು ಇವೆಲ್ಲ. ಛೇ, ನಾನು ಅನ್ಕೋತೀನಿ ಇದನ್ನು ತಗೊಬರ್ಬಾರ್ದು ಅಂತ, ಬಟ್ ಮಾಡ್ತಾರಲ್ಲ ಕೆಲವೊಬ್ರು ಕಮೆಂಟ್ಗಳು, ಅದು ತುಂಬ ಹರ್ಟ್ ಆಗುತ್ತೆ ಫ್ರೆಂಡ್ಸ್. ಅವ್ರಿಗೆ ಗೊತ್ತೋ ಗೊತ್ತಿಲ್ಲದೆ ನಾವು ಮಾಡ್ತಾರೆ, ಬಟ್ ತುಂಬ ಹರ್ಟ್ ಆಗುತ್ತೆ ಬಿಡಿ. ನೋಡಿ, ಇದೇ ಆಗೋಯ್ತು ಮಾತಾಡ್ಕೋತಾ. ಸರಿ, ಇವಾಗ ಇವೆಲ್ಲ ಬಟ್ಟೆಗಳು ತೊಗೊಂಡೋಗ್ಬಿಟ್ಟು ತೆಗ್ದಿಟ್ಬಿಟ್ಟು ಆಮೇಲೆ ವ್ಲಾಗ್ನ ಆದರೆ ಕಂಟಿನ್ಯೂ ಮಾಡ್ತೀನಿ. ಮೇಲ್ಗಡೆ ಬಟ್ಟೆ ತೊಗೊಂಬರೋಷ್ಟೊತ್ತಿಗೆ ಫುಲ್ ಮಳೆ ಬಂದೇ ಬಿಡ್ತು. ನಾವು ಒಳಗಡೆಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಇದು ತೆಗಿಬೋದು ಜಾಲರ, ಬಟ್ ಮನೆ ಒಳಗಡೆ ಮಳೆ ಬರುತ್ತಾ ಅಂತ ಅಷ್ಟೆ. ನೋಡಿ, ವಾವ್, ಎಷ್ಟು ಚೆನ್ನಾಗಿದೆ ನೋಡ್ರಿ ನಮ್ಮ ಹಳ್ಳಿ. ಹಾ, ನೋಡಿದ್ರಾ ಎಷ್ಟು ಚೆನ್ನಾಗಿದೆ ಅಂತ? ಇದು ಇದು ನಮ್ಮ ಹಳ್ಳಿ ಅಂದ್ರೆ, ಹಳ್ಳಿ ಜೀವನ ಅಂತ ಅಂದ್ರೆ ನೋಡಿ ಎಷ್ಟು ಆಸ ಆ ಘಮ ನೋಡಿ. ಆ ಮಣ್ಣಿನ ವಾಸನೆಗೆನೆ ನಮ್ಮ ಹಳ್ಳಿಯವ್ರು ಅಂತ ಹೇಳ್ಕೊಳಕ್ ಇನ್ನೂ ಹೆಮ್ಮೆ ಆಗುತ್ತೆ ಗೊತ್ತಾ? ವಾ, ಈ ಚಳಿಗೆ ಬಿಸಿ ಬಿಸಿ ಟೀ ಕುಡಿದ್ಬಿಟ್ರೆ ಚೆನ್ನಾಗಿರತ್ತೆ. ಬಜ್ಜಿ ಮಾಡೋರು ಇದ್ದಿದ್ರೆ ಚೆನ್ನಾಗಿರೋದು, ಏನ್ ಮಾಡೋದು. ಅಯ್ಯೋ ಬಂತು ಬಂತು ಒಳಗಡೆ ಬಂತು ಮಳೆ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಟೀ ಮಾಡಿಕೊಂಡು, ಯೂಶಲಿ ನನಗೆ ಈ ಟೀ ಜೊತೆಗೆ ಬಿಸ್ಕೆಟ್ಸ್ ಇದ್ದರೆ ತುಂಬ ಇಷ್ಟ ಆಗುತ್ತೆ, ಗುಡ್ಡೆ ಬಿಸ್ಕೆಟ್ ಎಕ್ಸ್ಪೆಷಲಿ. ನಿಮಗೆ ಯಾವ ಕಾಂಬಿನೇಷನ್ ಇಷ್ಟ? ಕೆಲವೊಬ್ಬರು ಬ್ರಿಟಾನಿಯಾ ಏನೇನೋ ಯೂಸ್ ಮಾಡ್ತೀರ, ಬಟ್ ನನಗೆ ಈ ಗುಡ್ಡೇಲಿ ಆರೆಂಜ್ ಕಲರ್ ಪ್ಯಾಕೆಟ್ ಬರುತ್ತಲ್ಲ, ಸೊ ಅದಂದರೆ ತುಂಬ ಇಷ್ಟ. ಸೊ ಬಿಸಿ ಬಿಸಿ ಬನ್ನಿ ಟೀ ಕುಡಿಯೋಣ. ನಿಮ್ಮೆಲ್ಲರೂ ಟೀ ಆಯಿತಾ? ಮಳೆಯಲ್ಲಿ ಬಿಸಿ ಬಿಸಿ ಬೆಚ್ಚ ಬೆಚ್ಚಗೆ ಏನು ಮಾಡ್ಕೊಂಡಿದ್ರಿ ಕಮೆಂಟ್ ಮಾಡಿ, ಓಕೆನಾ?
ಇನ್ನು ಟೀ ಕಾಫಿ ಎಲ್ಲ ಆದಮೇಲೆ ಹಾಂ ಪರ್ಯಂತ್ ಬಂದ. ಅವನ ಜೊತೆಗೆ ಹೋಮ್ವರ್ಕ್ಸ್ ಮತ್ತು ಅವ್ನ ಸ್ಕೂಲ್ ಡೇ ಎಲ್ಲ ಹೇಗಿರುತ್ತೆ, ಸ್ಕೂಲಲ್ಲಿ ಡೇ ಅದೆಲ್ಲ ಕೇಳೋದು ಬಂದ ತಕ್ಷಣವೇ. ನಾನು ಫಸ್ಟ್ ಬಂದ ತಕ್ಷಣ ಹೋಮ್ವರ್ಕ್ ಎಲ್ಲ ಮಾಡಿಸಲ್ಲ ಪಾಪ. ಫಸ್ಟ್ ಕೇಳ್ತೀನಿ, how was your day ಕಂದ, ಏನಾಯಿತು ಸ್ಕೂಲಲ್ಲಿ ಎಲ್ಲ ಕೇಳಿ, ಅದಾದಮೇಲೆ ಸ್ವಲ್ಪ ಹೋಮ್ವರ್ಕ್ ಎಲ್ಲ ಮಾಡಿಸಿ, ಅದಾದಮೇಲೆ ಇವಾಗ ಕಿಚನ್ಗೆ ಅಡುಗೆ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಸೊ ಆ್ಯಕ್ಚುಲಿ ನಾನು ಈ ವಿಡಿಯೋ ಪರ್ಪಸ್ಲಿ ಈ ವಿಡಿಯೋ ಮಾಡೋಕ್ಕೆ ಏನು ಕಾರಣ ಅಂತಂದರೆ, ಡೈಲಿ ವ್ಲಾಗ್ ತುಂಬ ಜನ ಕೇಳ್ತಾಯಿದ್ರಿ, ಅಕ್ಕ ಡೈಲಿ ವ್ಲಾಗ್ ಹಾಕಿ ಅಕ್ಕ, ಆ ಕತೆ ಬಿಡಿ ಬಿಡಿ ಅಂತ. ಸೊ ನಮಗೇನು ಇಷ್ಟ ಇಲ್ಲ ಫ್ರೆಂಡ್ಸ್ ಆ ಕತೆನ ಹಿಡ್ಕೊಂಡು ವ್ಯೂಸ್ಗೋಸ್ಕರ ವೀಡಿಯೋಸ್ ಮಾಡಬೇಕು ಅನ್ನೋದು ನಮಗಿಲ್ಲ, ಓಕೆನಾ? ಸೊ ಅವರೇ ತಮ್ಮ ಮರ್ಯಾದೆಯನ್ನು ಹರಾಜು ಹಾಕ್ಕೋತಾ ಇದ್ದಾರೆ, ಅದು ಅವರ ಇಚ್ಛೆಗೆ ಬಿಟ್ಟಿದ್ದು. ನಿನ್ನೆ ನಾನೊಂದು ಪೋಸ್ಟ್ ಹಾಕಿದ್ದೆ ಶಾರ್ಟ್ಸಲ್ಲೇ ಒಂದು, ಅದು ತಕ್ಷಣಕ್ಕೆ ನನಗೂ ಕೋಪ ಬಂತು ಆ ಮಾತು ಕೇಳಿ. ಯಾಕಂದರೆ ನನ್ನ ಫ್ರೆಂಡ್ ಒಬ್ಬರು ನಂಗೆ ಅದನ್ನ ಕಳಿಸಿದ್ರು, ನೋಡಿ ಸಿಸ್ ಈ ಥರ ಅಂತ ಹೇಳಿ. ಅದಕ್ಕೆ ನಂಗೆ ತುಂಬ ಹರ್ಟ್ ಆಯಿತು. ಸೊ that ನಾನು ಅದನ್ನು ಮಾಡಿದೆ. ಬಟ್ ಅವಳಷ್ಟು ಕೀಳ್ಮಟ್ಟಕ್ಕೆ ನಂಗೆ ಹೋಗೋಕ್ಕಾಗೋದಿಲ್ಲ. ಸೊ ಸಾರಿ ಕೇಳೋವರೆಗೂ ಬಿಡೋದಿಲ್ಲ. ಆದರೆ ಇಷ್ಟಕ್ಕೆ ಮುಗ್ದಿರೋದಲ್ಲ ಇದು, ಇದಕ್ಕೆ ಸರಿಯಾದ ಮಾರಿ ಹಬ್ಬ ಇಷ್ಟರಲ್ಲೇ ಕಾದಿದೆ. ಏನು ಎತ್ತ ತಿಳ್ಕೊಬೇಕಂದ್ರೆ ಕೊನೆವರೆಗೂ, ಅಂದರೆ ಲೈಕ್ ಈ ಅವಳು ಸಾರಿ ಕೇಳೋವರೆಗೂ ನೀವು ನೋಡಲೇಬೇಕಾಗತ್ತೆ. ಆಮೇಲೆ ಮತ್ತೊಂದೇನು ಗೊತ್ತಾ, ಫ್ಯಾಕ್ಟ್ ಹೇಳ್ಬಿಡ್ತೀನಿ.
ಎಷ್ಟು ಜನಕ್ಕೆ ಇದ್ರ ಕೇಳಿದ್ರೆ ಕೋಪ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ನನಗೆ ಒಂದು ವಾರದಲ್ಲಿ ಕಂಡಂತಹ ಒಂದು ಏನಂತೀವಿ ಅನುಭವ ಏನು ಅಂತಂದರೆ, ಒಂದಷ್ಟು ಕಮೆಂಟ್ಗಳು, ಒಂದು ಒಳ್ಳೆ ರೀತಿ ಕಮೆಂಟ್ಗಳು ಬರುತ್ತೆ, ಬ್ಯಾಡಾಗಿಯೂ ಕಮೆಂಟ್ಗಳು ಬರುತ್ತೆ. ಅದರಲ್ಲಿ ತುಂಬ ಕಚಡವಾಗಿ ಮಕ್ಕಳದು ಅಂಡು ಎಲ್ಲ ಬಗ್ಗೆ ಮಾತಾಡ್ತಾರಲ್ಲ, ಅಂಥವ್ರು ಯಾರೂ ಕಾಮನ್ ಪೀಪಲ್ ಕಮೆಂಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಓಕೆನಾ? ಕಾಮನ್ ಪೀಪಲ್ಸ್ ಹೇಗೆ ಮಾಡ್ಬೋದು? ಅಕ್ಕ ಯಾಕೆ ಬೇಕಾಗಿತ್ತಕ್ಕ ನಿಮಗೆ, ಬಿಟ್ಬಿಡಿ ಸಿಸ್, ಸುಮ್ಮನೆ ಯಾಕೆ, ಅಮ್ಮ ಸಾಕು ಬಿಡಮ್ಮ, ಈ ಥರ ಕಮೆಂಟ್ ಮಾಡ್ತಾರೆ. I agree. But ಇಷ್ಟು ವಲ್ಗರಾಗಿ ಕಮೆಂಟ್ ಮಾಡ್ತಾರೆ ಅಂದರೆ ಡೆಫಿನೆಟ್ಲಿ ಇದು ಅವ್ರದ್ದೇ ಕೈವಾಡ ಅಲ್ಲ. ಒಬ್ಬಳು ಮನುಷ್ಯಳು ಇಷ್ಟೆಲ್ಲ ಅತಿರೇಕಕ್ಕೆ ನಿಂತಿದ್ದಾರೆ ಅಂತ ಅಂದಾಗ ನಾವು ಸರಿಯಾಗಿ ಬುದ್ಧಿ ಕಲಿಸ್ಲಿಲ್ಲ ಅಂತ ಅಂದರೆ ಮುಂದೆ ಇನ್ನೂ ದೊಡ್ಡದಾಗಿ ಕಾದಿರುತ್ತೆ. ಸೊ ದಯವಿಟ್ಟು ಎಲ್ಲರೂ ಧ್ವನಿ ಎತ್ತಿ. ಯಾಕಂದರೆ ಈ ಥರ ಫೇಕ್ ಅಕೌಂಟ್ಗಳನ್ನು ಕ್ರಿಯೇಟ್ ಮಾಡಿಕೊಂಡು ಇನ್ನೊಬ್ಬರು ಚಾನಲ್ಗೆ ಹೋಗಿ, ಇದು ಫಸ್ಟ್ ಟೈಮ್ ಅಲ್ಲ ನನಗೆ, ನಾನು ವೀಡಿಯೋ ಹಾಕಿದ ಮೇಲೆ, ನಿನ್ನೆ ಶಾರ್ಟ್ಸ್ ಹಾಕಿದ ಮೇಲೆ ತುಂಬ ಜನ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಅವ್ರ ಚಾನಲ್ಗಳಲ್ಲಿ ಹೋಗಿ ಇವಳು ಏನು ಕಮೆಂಟ್ ಮಾಡಿದ್ಲು, ಸೇಮ್ I D ನನಗೆ ಬಂದಿದೆ. ಸೊ ವಿತ್ ಪ್ರೂಫ್ ನಾನು ಮಾತಾಡ್ತಾ ಇದ್ದೀನಿ. ಬರೀ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ಳೋದು, ಅವ್ರು ಇವ್ರಿಗೋಗಿ ಕಮೆಂಟ್ ಮಾಡೋದು, ಮತ್ತು ಯಾರಾದರೂ ಒಳ್ಳೆ ಕಮೆಂಟ್ ಮಾಡಿದರೆ ಓ ಫೇಕ್ ಅಕೌಂಟ್ ಹೋಗತ್ಲಾಗೆ ಅಂತ ಕಮೆಂಟ್ ಮಾಡೋದು. ಸೊ ಪರ್ಪಸ್ಲಿ ಇವಳು ಇಳಿದ್ಬಿಟ್ಟಿದ್ದಾಳೆ, ಮೋರಿಗೋ ಗಲೀಜ್ಗೋ ಇಳಿದ್ಬಿಟ್ಟಿದ್ದಾಳೆ. ಅದರಿಂದ ಎಬ್ಬರ್ಸೋಕ್ಕೆ ಯಾರ ಕೈಯಿಂದ ಸಾಧ್ಯ ಇಲ್ಲ. ಅವಳಾಗ ಅವಳು ಎದ್ದು ಬಂದ್ರೇ ಜೀವನ ಚೆನ್ನಾಗಿರೋದು ಅವಳಿಗೆ. ಇಲ್ಲ ನಾನು ಗಲೀಜಲ್ಲೇ ಇರ್ತೀನಿ, ಆ ಗಲೀಜಲ್ಲಿ ಜ ಅವಳ ಜೊತೆ ಇಳಿಯೋಕ್ಕೆ ಇನ್ನೊಂದಷ್ಟು ಜನ ರೆಡಿ ಇದ್ದಾರೆ. ಅವರೆಲ್ಲ ಇಳಿದು ನೀವು ಅಲ್ಲೇ ಕೂತ್ಕೊಂಡು ಆ ದುರ್ಗಂಧದಲ್ಲೇ ಜೀವನ ಮಾಡಿ. ನಮಗೆ ಆದಂಥ ಪ್ರಪಂಚ ಬೇರೆ ಇದೆ, ನಾವು ಆಧ್ಯಾತ್ಮಿಕ ಜೀವನ ಇದೆ, ದೇವರ ಭಕ್ತಿ ಇದೆ, ನಾವು ಇದರಲ್ಲಿ ಮುಳುಗಿರ್ತೀವಿ. ಸೊ ಇಲ್ಲಿಗೆ ನಾನು ಈ ಟಾಪಿಕ್ ಬಿಡ್ತೀನಿ. ಮತ್ತಿದ್ರ ಬಗ್ಗೆ ಯಾರಾದರೂ ಕಮೆಂಟ್ ಮಾಡಿದ್ರೆ ನಿಜವಾಗ್ಲೂ ಚೆನ್ನಾಗಿರೋದಿಲ್ಲ. ಸೊ ಬಟ್ ಸಾರಿ ಕೇಳೋವರೆಗೂ ಗುರು ಬಿಡೋದೇ ಇಲ್ಲ. ಅದಕ್ಕೂ ಕಮೆಂಟ್ ಎಷ್ಟೊಂದು ಜನ ವಿಡಿಯೋ ಮಾಡ್ತಾ ಇದ್ದಾರಲ್ಲ, ಸಾರಿ ಕೇಳೋವರೆಗೂ ಬಿಡಲ್ವಂತೆ ಅಂತ. ಅವ್ರಿಗೇನೋ ಮನುಷ್ಯತ್ವ ಇಲ್ಲ, ಆದರೆ ನಮಗೆ ಮನುಷ್ಯತ್ವ ಇದೆ, ಓಕೆನಾ? ಸಾರಿ ಕೇಳೋವರೆಗೂ ಬಿಡೋದಿಲ್ಲ, ಮುಂದೆ ಇದೆ ಮಾರಿ ಹಬ್ಬ ಅಷ್ಟೇ. ಇದ್ರ ಬಗ್ಗೆ ನಾನು ಜಾಸ್ತಿ ಹೇಳೋಕ್ಕೆ ಹೋಗೋದಿಲ್ಲ, ಅವರವರ ಇಚ್ಛೆಗೆ ಬಿಟ್ಟಿದ್ದು. ಆಮೇಲೆ ಆ ಥರ ಕಮೆಂಟ್ ಮಾಡೋರು ಡೆಫಿನೆಟ್ಲಿ ಅವರೇ ಆಗಿರ್ತಾರೆ, ಬೇರೆ ಕಾಮನ್ನಾಗಿ ಯಾರೂ ಮಾಡೋಕ್ಕೆ ಚಾನ್ಸ್ ಇಲ್ಲ, ಓಕೆನಾ? ಇದೊಂದು ಕ್ಲಾರಿಟಿ. ಇನ್ನು ಒಂದು ಸೀರೆಯ ಕತೆ, ಅದನ್ನು ನಾನು ಕತೆ ಥರ ಹೇಳಿದ್ದೀನಿ, ಓಕೆನಾ? ಒಂದು ಸ್ಟೋರಿ ಅಂತ ಮೆನ್ಷನ್ ಮಾಡಿದ್ದೀನಿ ಗುರು. ಅದರಲ್ಲೂ ಬಂದು ಇನ್ನೂ ಈ ಟಾಪಿಕ್ ಬಿಟ್ಟಿಲ್ವಾ ನೀವು? ಅಯ್ಯೋ ಭಗವಂತ, ಎಷ್ಟೋ ಜನಕ್ಕೆ ಏನು ನಡೆದಿದೆ ಅಂತ ಗೊತ್ತಿಲ್ಲ, ಅಲ್ಲಿ ಯಾರೋ ಕೂತ್ಕೊಂಡು ಏನೇನೋ ಮಾತಾಡ್ತಾರೆ, ಇವ್ರದೇ ತಪ್ಪು, ಸೀರೆ ತೊಗೊಂಡವ್ರು ಯಾಕೆ ವಿಡಿಯೋ ಮಾಡಬೇಕಿತ್ತು ಅಂತ ಹೇಳಿ. ಬಟ್ ಜನಕ್ಕೆ ಗೊತ್ತಿಲ್ಲ ಏನಾಗಿದೆ ಅಂತ. ಗೊತ್ತಿರೋದ್ರ ಬಗ್ಗೆ ಒಂದು ಕ್ಲಾರಿಟಿ ವಿಡಿಯೋ ಹಾಕಿದ್ದೀನಿ ಗುರು, ಒಂದು ಸ್ಟೋರಿ ಅಂತ. ಅದಕ್ಕೂ ಹಿಂಗೆ ಬಂದು ಕಮೆಂಟ್ ಮಾಡಿದ್ರೆ ನಿಜವಾಗ್ಲೂ ನನಗೆ ಇದು ಇದಕ್ಕಿನ್ನೂ ನಾನು ಹೇಳ್ಕೊಂಡು ಹೋಗೋಕೆ ನಿಜವಾಗ್ಲೂ ನಂಗೆ ಇಷ್ಟ ಇಲ್ಲ. ಯಾಕಂದ್ರೆ ನಂಗೆ ತುಂಬ ನನ್ನದೇ ಆದಂತಹ ಪ ತುಂಬ ಇದ್ದಾವೆ. ಸೊ ಇದೊಂದೇ ವಿಚಾರ ಅಲ್ಲ ನನಗೆ. ಸೊ ಅಟ್ ಪ್ರೆಸೆಂಟ್ ನಾನು ಇದ್ರ ಬಗ್ಗೆ ಇನ್ಯಾವುದೇ ಥರದ ವೀಡಿಯೋಗಳನ್ನು ಮಾಡೋದಿಲ್ಲ. ಬಟ್ ಮುಂದೆ ಇದೆ ಮಾರಿ ಹಬ್ಬ, ಇಷ್ಟೇ ಹೇಳಬಲ್ಲೆ. ಸಾರಿ ಯಾರು ಕೇಳ್ತಾರೆ ಏನು, ನೀವೇ ನೋಡ್ತಾ ಹೋಗಿ. ಆ್ಯಂಡ್ ಎಷ್ಟು ಜನ ಸಪೋರ್ಟ್ ಮಾಡಿದ್ದೀರಾ ಅಂತ ಅಂದರೆ, ನನಗೆ ಆಲ್ಮೋಸ್ಟ್ ಕಮೆಂಟ್ ಮಾಡಿರೋರೆಲ್ಲ ಇವಾಗಿನ ಫೇಕ್ ಅಕೌಂಟ್ ಅಲ್ವೇ ಅಲ್ಲ. ಯಾಕೆ ಅಂತಂದರೆ ಅವರೆಲ್ಲ ಅಕೌಂಟ್ ಕ್ರಿಯೇಟ್ ಮಾಡಿ ಎಂಟು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಈ ಥರ ಯೂಟ್ಯೂಬಲ್ಲಿ ತೋರಿಸ್ತಾ ಇದೆ. ಸುಮ್ಮ ಸುಮ್ಮನೆ ತೋರಿಸಲ್ಲ. ಫೇಕ್ ಅಕೌಂಟ್ ಅಂದರೆ ರೀಸೆಂಟಾಗಿ ಒಂದು ಎರಡು ತಿಂಗಳ ಹಿಂದೆ ಕ್ರಿಯೇಟ್ ಮಾಡಿರ್ತಾರೆ. ಸೊ ಈ ಥರ ಫೇಕ್ ಅಕೌಂಟಿಂದಾನೇ ಅವಳಿಗೆ ಕಮೆಂಟ್ಗಳು ಹೋಗೋದು, ಒಳ್ಳೆ ಕಮೆಂಟ್ ಆಗಲಿ ಆರ್ ಕೆಟ್ಟ ಕಮೆಂಟ್ ಆಗಲಿ. ಆ್ಯಂಡ್ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ವಿಡಿಯೋ ಹಾಕಿದ್ದು ಅರ್ಧ ಗಂಟೆ ಮಾತ್ರ ಯಾಕೆ ಓಪನ್ ಆಗಿರುತ್ತೆ ಗೊತ್ತಾ ಕಮೆಂಟ್ ಬಾಕ್ಸು? ಫೇಕ್ ಅಕೌಂಟ್ ಇರುತ್ತಲ್ಲ, ಅದರಲ್ಲಿ ಎಲ್ಲ ಒಳ್ಳೊಳ್ಳೆ ಕಮೆಂಟು ಅದೆಲ್ಲ ಹಾಕ್ಕೊಬಿಡೋದು. ಹಾಕ್ಕೊಂಡ್ಮೇಲೆ ಕಮೆಂಟ್ ಬಾಕ್ಸ್ ಆಫ್ ಮಾಡಿಬಿಡೋದು, ಮತ್ತು ನಾರ್ಮಲ್ ರೊಟೀನ್ ಹೋಗೋದು. ಇದೇ ಥರ ಚಾಳಿ. ಗೊತ್ತಿಲ್ಲ, ಈ ಕೊಬ್ಬು ಬಿಡ್ಸೋಕ್ಕೆ ಯಾರಾದರೂ ಒಬ್ಬರು ಬರಲೇಬೇಕು, ಆದಷ್ಟು ಬೇಗ ಹಬ್ಬನ ಮಾಡಲೇಬೇಕು. ಸೊ ಓಕೆ, ಇದು ಇಲ್ಲಿಗೆ ಬಿಡ್ತೀನಿ. ಇದ್ರ ಇದಕ್ಕೆ ಇದ್ರ ಬಗ್ಗೆ ಯಾರೂ ದಯವಿಟ್ಟು ಕಮೆಂಟ್ ಮಾಡಬೇಡಿ ಇನ್ನು. ಸೊ ಇನ್ನು ರಾತ್ರಿ ಊಟಕ್ಕೆ ಬೆಂಡೆಕಾಯಿ ಸಾಂಬಾರು ಮಾಡಿ ಮುದ್ದೆ ಮಾಡ್ಕೊಂಡಿದ್ವಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಆಗಿ. Thank you so much for watching friends. Lots of love. Bye bye.